ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರಗಳು. ನಾನು ಬೀರ್ಲಿಂಗ್ ವೀರಣ್ಣ ಕಾಚಾಪುರಿ ಅಂತೇಳಿ ಅಪ್ಪಾಜಿ ನರ್ಸರಿಯಲ್ಲಿ ನಾನು ವರ್ಕ್ ಮಾಡ್ತಾ ಇದ್ದೀನಿ. ಅಪ್ಪಾಜಿ ನರ್ಸರಿ ಸ್ಟಾರ್ಟ್ ಆಗಿ ನಾಲ್ಕು ವರ್ಷ ಆಯಿತು. ಇಲ್ಲಿ ನಮ್ಮಲ್ಲಿ ಎಲ್ಲ ಕಂಪ್ನೀಸ್, ಎಲ್ಲ ಆಲ್ ಕಂಪ್ನೀಸಲ್ಲಿ ಎಲ್ಲ ವೆರೈಟೀಸು ನಮ್ಮಲ್ಲಿ ಅವೈಲೇಬಲ್ ಐತಿ, ಸಿಗ್ತೈತಿ. ಅದರಲ್ಲಿ ಟೊಮಾಟೊ, ಮೆಣಸಿನ್ಕಾಯಿ, ಬದನಿ, ಪಪ್ಪಾಯಿ, ಮ್ಯಾರಿಗೋಲ್ಡ್ಸ್, ಆಲ್ ವೆರೈಟೀಸ್ ನಮ್ಮಲ್ಲಿ ಸಿಗ್ತಾವೆ. ಅದರಲ್ಲಿ ಈಗ ಸದ್ಯ watermelon ಕಲ್ಲಂಗಡಿ ಸ್ವಲ್ಪ ಮೂವ್ಮೆಂಟ್ ಸ್ವಲ್ಪ ಸ್ಪೀಡ್ ಆಗೈತಿ ರೀ, ಸ್ವಲ್ಪ ಬೇಡಿಕೆ ಹೆಚ್ಚಿಗೆ ಆಗೈತಿ. ಅದ್ರ ಕಾಲಾಗೆ ardour seeds ವಿಜಯದಲ್ಲಿ ಮಳೆಗಾಲ ಮತ್ತು ಚಳಿಗಾಲ, ಅದರಲ್ಲಿ ವಿಜಯ್ ವೆರೈಟಿಯಲ್ಲಿ ಕೀಪಿಂಗ್ ಕ್ವಾಲಿಟಿ ಮತ್ತು ಪಫ್ ಫಾರ್ಮಿನೇಷನ್ ಮತ್ತು ರೆಡ್ ಪಫ್ ರೆಡ್ ಪಫ್ಸ್ ಎಕ್ದಮ್ ಎಕ್ಸಲೆಂಟ್ ರಿಸಲ್ಟ್ ಐತಿ ಅದರಲ್ಲಿ. ಅದರಲ್ಲಿ Virat variety December to January plantation ಮಾಡೋಂಥ ವೆರೈಟಿ. ಆ ವೆರೈಟಿಯಲ್ಲಿ ಕೀಪಿಂಗ್ ಕ್ವಾಲಿಟಿ ಮತ್ತು ಕ್ಯಾಪ್ಸಲ್ ಟೈಪ್ ವೆರೈಟಿ ಬರ್ತದೆ. ಎಕ್ಸ್ಪೋರ್ಟು ಎಕ್ಸ್ಪೋರ್ಟ್ಸ್ ಲೆಕ್ಕ ಹೆಚ್ಚಿನ ಬೇಡಿಕೆ ಐತಿ ವಿರಾಟಲ್ಲಿ, ಮತ್ತು ವೆಂಡರ್ಸ್ ಮತ್ತು ಫಾರ್ಮರ್ಸ್ ಹೆಚ್ಚಿನ ಬೇಡಿಕೆ ಐತಿ ವಿರಾಟಲ್ಲಿ. ಅದೇ ಥರ ಅಪ್ಪಾಜಿ ನರ್ಸರಿಯಲ್ಲಿ ಅರ್ಡೋರ್ ಕಂಪ್ನಿ ವಿಜಯ್, ವಿರಾಟ್ ಮತ್ತು Marigold, Dream Yellow, Prime Orange, all varieties, chilli zero double nine variety, ಎಲ್ಲ ವೆರೈಟೀಸು ನಮ್ಮಲ್ಲಿ ಅವೈಲೇಬಿಲಿಟಿ ಐತಿ. ಯಾವಾಗ ಎನಿ how any time ಸಿಗ್ತೈತಿ ನಮ್ಮಲ್ಲಿ.